ಇದಾವಲ್ಲ, ಅತಂತ್ರ ಮಾಡ್ಕೊಂಡಿದ್ಯಲ್ಲ ನೀನು ಅಂತ ಕೇಳ್ತಾರೆ ಅಜಯರು.
ಬೆಂಕಿ ಪಟ್ಟಣ.
ಅಯ್ಯೋ, ನಮ್ಮ ಭಾವ ಅಂದ್ಬಿಟ್ರು, ಪೊಲೀಸ್ ಪೊಲೀಸ್ ಅಂತಾರೆ, ಪೊಲೀಸಿಗೆ ಹೋದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತಾರೆ, ಅವ್ರ ಅಪ್ಪ ಅಮ್ಮಂಗೆ ಯಾಕೆ ಹೇಳಿಲ್ಲ ಅಂತ ಬೈತಾರೆ, ಒಂದು ಮಾತು ಹೇಳು ಅಂದರು.
ಬೆಂಕಿ ಪಟ್ಟಣ ತಾ. ಕೊಡುವ. ಕೊಡುವ ಪಟ್ಟಿ.
ಹೇಳಿದ್ಮೇಲೆ ಜಾಸ್ತಿ ಆಯಿತು.
ಯಾರಿಗೆ ಅವ್ರ ಅಪ್ಪ ಅಮ್ಮಗೆ ಹೇಳಿದ್ರ?
ಅವ್ರ ಅಪ್ಪ ಅಮ್ಮಂಗೆ ಹೇಳಿದೆ.
ಎರಡು
ಅವ್ರ ಅಮ್ಮ ನೀವು ನೋಡಿ ಎಂತರಿಗೆ ಹೇಳಕ್ ಹೋಯ್ತಾರ. ಹೇಳ್ಬೇಕು ಅಂದ್ರೆ ಅವರು ಸರಿ ಇಲ್ವಲ್ಲಕ್ಕ, ಹೇಳೇ ಪ್ರಯೋಜನ ಇತ್ತು.
ಕಚ್ಚು ಒಂದೇ ಒಂದು ಕಚ್ಚು, ಒಂದೇ.
ಇವ್ರ ಕಡೆ ಸಪೋರ್ಟ್ ಇದ್ದಿದ್ರೆ ಎಲ್ಲ ಒಂದೇ ಸಮ ಅಂತ ನೋಡ್ಕೊಂಡಿದ್ರೆ ಅವ್ರಿಗೆ ಹೇಳ್ಬೋದಾಯ್ತು, ಅವರು ನಮ್ಮ ತಾಯಿ ಇದ್ದಂಗೆ ಅಂತ.
ಅಲ್ಲ, ಒಂದು.
ಹೆಚ್ಚು ಅವಳೇ ಸಪೋರ್ಟ್ ಮಾಡ್ದಲ್ಲ, ಅವ್ರಿಗೆ ಹೇಳಕ್ ಹೋಯ್ದ್ರಲ್ಲ ನೀವು, ಇನ್ನೂ ಜಾಸ್ತಿ ಮಾಡ್ಕೊಂತಾರೀಗ.
ಅವಳೇ ಸಪೋರ್ಟ್ ಮಾಡ್ತಾವಳೆ ಇವಾಗ ಇನ್ನೂ ಜಾಸ್ತಿ ಕಳ್ಸೋಣ, ಅವ್ರ ಅಪ್ಪ ಮನೆಗೆ ಏನು ಬೇಕು ಕೊಟ್ಟು ಕಳ್ಸೋಣ ನಡಿ ಅಂತ.
ಇದೆಲ್ಲ ತರ್ಕೊಂಡು ನಡಿ.
ಫೋನಲ್ಲಿ ಹೆಂಗೆ ಹೆಂಗೆ ಮಾತಾಡೋಳು ನೋಡ್ಬೇಕು. ಅವ್ರ ಅಪ್ಪ ಮನೆಗೆ ಕಳಿಸು.
ಹ್ಞೂ, ಅಯ್ಯೋ.
ನಾನು ಅಂತೂ ನನಗೆ ಫೋನ್ ಮಾಡ್ಬಿಟ್ಟಾಳು, ಅಮ್ಮ ನಮ್ಮ ಮನೆ ಹತ್ರ ಮಾತಾಡು, ಯಾವಳ ಹೇಳ್ತಾಳೆ ಅವ್ರ ಅಪ್ಪ ಮನೆಗೆ ಕಳಿಸು ಅಂತ. ಅವಳು ಹೋಗ್ಲಿ, ಆಮೇಲೆ ನಾವು ಹೇಳ್ತೀವಿ, ನಮಗೂ ಗೊತ್ತು ಯಾವ ಥರ ಕಾನೂನು ಅಂತ.
ಹ್ಞೂ, ಅಲ್ಲ, ಇಷ್ಟೆಲ್ಲ ಆ ಕಡೆ ಸುತ್ತಮುತ್ತ ಇಷ್ಟೊಂದೆಲ್ಲ ಬ್ಯಾಕ್ಗ್ರೌಂಡ್ ಇದ್ದುವೇ ಇಷ್ಟೆಲ್ಲ ಆಟ ಆಡಿಸ್ತೆ ಅಲ್ಲ.
ನಾವು ಬಂದಿದ್ದೀವಿ ನಾವು ಅಷ್ಟೊಂದು ಇದ್ದು ನಾವು ಹಿಂಗೆ ಮಾಡ್ತಾಳಲ್ಲ. ನೋಡಿ ಅವಳಿಗೆ ಇನ್ನೂ ಅಲ್ಲ ಒಂದು ಸ್ವಲ್ಪ.
ಇನ್ನು ಎಷ್ಟಿರ್ಬೇಕು ಅವ್ರಿಗೆ?
ಅಲ್ಲ, ನೀವು ಮಾಡಿ ಫೆಬ್ರವರಿ ಮಾಡಿಸಿರೋದು 3 ತಿಂಗಳು, 3 ತಿಂಗಳಾದ್ಮೇಲೆ ಜಾಸ್ತಿನೇ ಆಗೋಯ್ತಲ್ಲ.
3 ತಿಂಗಳ ಜಲ್ದಿ ಮಾಡ್ಕೊಂಡಿರೋದಕ್ಕ. ತಡ್ರಿ ಕೇಳಿ ಹೇಳ್ದೆ.
ಅವಳಿಗೆ ಏನು ಆಗಲೇ ಇಲ್ವಲ್ಲ ಹೇಳೋತ್ತಿಗೆ ಇಂಥವ್ರಿಗೆ ಒಳ್ಳೊರಿಗೆ ಕಾಲಿಲ್ಲ ಅಂತಾರೆ ನನಗಂತೆ.
ಆಟೋದ ಗೊಂಬೆ ಮಾಡ್ಕೊಂಬಂದ್ರು ಅಲ್ಲಿಂದ ಇಲ್ಲಿವರೆಗೂ ಐತೆ ಇದು, ಸರಿನಾ? ನಿಂಗೆ ಎಷ್ಟು ವರ್ಷ ಎಷ್ಟು ದಿನ ಅವ್ರು ಎಂತಾರ ಅಂತ ಗೊತ್ತಾಗಿಲ್ಲ, ಏನು ಪಿತೂರಿ ಮಾಡಿದಾರೆ ಅಂತ ಗೊತ್ತಾಗಿಲ್ಲ. ನನ್ನ ಬಗ್ಗೆ ವಿಚಾರ ಮಾಡ್ತಿದ್ಯಲ್ಲ ತಾಯಿ ಅಂತ ಹೇಳ್ತಾರೆ ಅಜಯರು. ತಿಳ್ಕೊಳಕ್ಕೆ ಇಷ್ಟು ವರ್ಷ ಬೇಕಾಯ್ತಕ್ಕ, ನಾನು ಹೇಳ್ದಾಗ ನೀನು ತಿಳ್ಕೊಂಡಿರೋದು ಅಂತ ಹೇಳ್ತಾರೆ ಅಜಯರು.
ಹೌದು.
ಒಳಗುಟ್ಟು ಭಾಳ ಇತ್ತು, ಭಾಳ ನಡೆದಿತ್ತು ವ್ಯವಹಾರ ಅಂತ ಹೇಳ್ತಾರೆ ಅಜಯರು. ನಿನ್ನ ಆಸ್ತಿಯಲ್ಲೆಲ್ಲ ಕಂಡರ್ಪಾಲ್ ಮಾಡಿದ್ದಾನೆ ಮಹಾಪತಿ ಅಂತ ಹೇಳ್ತಾರೆ ಅಜಯರು, ಸರಿನಾ? ಮಹಾಪತಿ ಬರೀ ಕಂಡರಿಗೆ ಆಗ್ತಾ ಅಂತ ಹೇಳ್ತಾರೆ ಅಜಯರು, ಸರಿನಾ?
ಹ್ಞೂ, ಹಾಕ್ಯಾರೆ.
ಒಳ್ಳೆ ರೀತಿಲಿ ಒಳ್ಳೆ ದಾರಿಲಿ ನೀವೆಲ್ಲ ಇರೋ ಅಂತಾರೋ, ನೀವು ಇನ್ನೂ ಅಲ್ಲೇ ಇದ್ದೀರಾ ಅಂದ್ರೆ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ ಈ ವಿಚಾರನ, ಪರಿಸ್ಥಿತಿ.
40 ಲಕ್ಷ 50 ಲಕ್ಷ ಹಾಕ್ಯಾರೆ. ಹ್ಞೂ, ನನ್ನ ಕಂಡಕ್ಕೆ 45 ಲಕ್ಷ ಹೋಗೈತೆ.
ಹ್ಞೂ, ಅದಷ್ಟೊಂದು ನೀನು ಕೂಡ ಹೊರ್ಗಡೆಯವ್ರಿಗೆ ಹೇಳ್ಕೊಳ್ಳಿಲ್ಲ ತಾಯಿ ಅಂತ ಹೇಳ್ತಾರೆ ಅಜಯರು.
ಈಗ
ನೋಡೋ ಪರಿಸ್ಥಿತಿ ಆಗ್ತಾ ಇಲ್ಲ, ನೀನು ಒಳಗಡೆ ನಿನ್ನಲ್ಲೂ ಇತ್ತು ಅಂತ ಹೇಳ್ತಾರೆ ಅಜಯರು, ಸರಿನಾ? ಸಂಪಾದನೆ ಅತಿ ಹೆಚ್ಚಾಗಿ ಬರ್ತಿತ್ತು ಅಂತ ಹೇಳ್ತಾರೆ ಅಜಯರು ಮನೆ ಒಳಗಡೆಗೆ. ಅವಾಗ ನೀನು ಆ ಕಡೆ ಹೇಳ್ಕೊಳ್ಳಿಲ್ಲ, ನೀನೇ ಒಳಗೆ ಎದೆ ಒಳಗೆ ಇಕ್ಕೊಂಡೆ ಅಂತ ಹೇಳ್ತಾರೆ ಅಜಯರು. ಇದು ಅದು ಇವತ್ತು ನೋವಿನ ಸಂಗತಿ ವಿಚಾರ. ಹಣ ಎಷ್ಟು ಬರುತ್ತೋ ಅಷ್ಟು ಹಿಂದ್ಗಡೆ ಹೋಗಿ ಕೆಡ್ತಾರೆ ಹಿಡ್ದಿರ್ತಾರಕ್ಕ ಗಂಡಸು ಅಂತ ಅಜಯರು ಹೇಳ್ತಿರೋದು. ಇವ್ರು ಹೇಳ್ಕೊಳ್ಳಿಲ್ಲ, ದುಡ್ಮೆ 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 ಅಂತ ಇವ್ರು ಬಿಟ್ರು ಅಂತ ಹೇಳ್ತಾರೆ ಅಜಯರು. ಅವತ್ತಿನ ದಿನ
ನಮಗೆ ಗೊತ್ತಿಲ್ಲ ಇವ್ರು ಅಷ್ಟು ಲಕ್ಷ ದುಡಿಮೆ ಐತೆ ಹೇಳ್ತಾರೆ.
ನನಗೆ ಗೊತ್ತಿರಲಿಲ್ಲ ಕಣಪ್ಪ. ಇವಳು ಹೇಳ್ತಾಳೆ, ನಿನಗೆ ಗೊತ್ತಿತ್ತು ನಮ್ಗೆ ಹೇಳಿಲ್ಲ ಅಂತ. ನನಗೆ ಏನು ಹೇಳ್ತಿರಲಿಲ್ಲ. ಇಷ್ಟು ದುಡಿತಾನೆ ಇವತ್ತು ಹೇಳಲ್ಲ, ಅವ್ರ ಅವ್ಗೆ ಗೊತ್ತು ಎಷ್ಟು ದುಡಿತಾನೆ, ಎಷ್ಟು ಹೋಯ್ತಾನೆ. 21 ಲಾರಿ ಇದ್ರು ನನಗೆ ಗೊತ್ತಿರಲಿಲ್ಲ, ಬರೀ 11 ಲಾರಿ ಇರೋದು ಗೊತ್ತಿತ್ತು. ಇವಾಗ ಈ ನಡುವೆ ಗೊತ್ತಾಗಿರೋದು ನನಗೆ.
ಬರೀ 2 ತಿಂಗಳ ಒಂದು 2 ಲಕ್ಷ ದುಡಿತೀನಿ ನಾನು, 7-8 ಲಕ್ಷ ದುಡಿಮೆ ಐತೆ ಅನ್ನೋದೇ ಗೊತ್ತಿಲ್ಲ. ಎಲ್ಲ ಸುಳ್ಳು ಇರ್ಬೇಕಕ್ಕ.
ಈಗ ನಾನು ಒಡವೆ ಬಿಡಿಸ್ಕೊಡು ಅಂತ ಇದ್ದೀನಿ, ಅದು ಆಗ್ತಾಯಿಲ್ಲ, ಏನೂ ಆಗ್ತಿಲ್ಲ. ನಾನು ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ಬಿಡಿಸ್ಕೊಡಲ್ಲ, ತಿಂದಾಕಿದ್ದಾರೆ ನಿನ್ನನ್ನು ಆಚೆ ಕಡೆಗೆ ಹಾಕಿದಂಗೆ.
ನಾನು
ಮನೆಯಿಂದ ಒಳಗಿದೆ ಅಷ್ಟೇ ಅಕ್ಕ. ಮನೇಲಿ ಅವರಲ್ಲಿ ಏನು ಎಲ್ಲ ನೀನು ಆಚೆ ಕಡೆನೇ ಇರೋದು, ನೀನು ಯಾರು ಅಂತ ಕೂಡ ಅವರು ನಿಂತ ಹೆಂಡ್ತಿಂತ ಅವ್ರು ಇದು ಮಾಡ್ಕೊತಾ ಇಲ್ಲ.
ಮನೆಯೊಳಗೆ ಇಲ್ಲ,
ನೀನು ಯಾರೋ ಆಗ ಹೊರಗಡೆ ಇರೋರು.
ಮನೆ ಕೆಲಸದವಳು ಬಟ್ಟೆ ತೊಳೆದು ಅಡುಗೆ ಬೇಯ್ಸಕ್ಕಾಕಿ ಅವ್ರು ಕೆಲಸದವ್ರು.
ಹ್ಞೂ, ಕೆಲಸದವ್ರು ನೀವು ಹೆಂಡ್ತಿ ಅಲ್ಲ. ಈ ವಿಚಾರದಲ್ಲಿ ಅವ್ರು.
ಹ್ಞೂ, ಅದೇ.